ಮಾತಿನ ಮುತ್ತತ್ ಯಾರು ಕರೆದಿದ್ದೀವಿ? ಸೋನ್ಯಾಳ ಹನುಮಂತ ಗೌಡ ಕರೆದಿದ್ದೀವಿ. ಇವತ್ತು ನಮ್ಮ ಹಗಲಿರು ಕೂಡ ಅವ್ರನ್ನ ನೆನಸಾಕ್ಬೇಕು ಸರ್. ಸಿರುಗೂರು ಅಂದ್ರೆ ನಮ್ಮ ಹನುಮಂತ ಮಾಸ್ತರ್ ಮ್ಯಾಲ ತಮ್ಮ ರಾಯಬಾಗ ತಾಲೂಕದ ಕೀರ್ತಿಯನ್ನ ಆಕಾಶದ ಎತ್ತರತಕ್ಕ ಅಮೋಘ ಸಿದ್ಧದ ಮ್ಯಾಲ ಹಾರಿಸಿರ್ತಕ್ಕಂಥ ಯಾವ ಇದ್ರ ಹನುಮಂತ ಮಾಸ್ತರ್ಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು. ಎಲ್ಲಿದ್ದಾನೆ ಹನುಮಂತ ಮಾಸ್ತರ್? ಅಣ್ಣ ಎದ್ದಿಲ್ವಣ? ಅವ್ ಸಾಲ್ಯಾಗಟ್ಟ ಮಾಸ್ತರ್ ಅಲ್ರಿ, ಸಾಲ್ಯಾಗಟ್ಟ ಮಾಸ್ತರ್ ಅಲ್ ಸರ್ ಅವ. ಈ ಡೋಳಿ ಹಾಡಿಕ್ಯಾಗನು ಮಾಸ್ತರ್ ಕೇಳ್ದಾನ್ರಿ ಸರ್ ಅವ. ಅದಕ್ಕೆ ನೂರಾರು ವರ್ಷಗಳಿಂದ ತಲೆ ತಲೆಮಾಂತರಗಳಿಂದ ಗುಳೇದವರ ಮಣಿತಾಣಪ್ಪ ಅಂತ ಕೇಳಿದ್ರೆ ಪರಮಾನಂದವಾಡಿ ಗುಳೇದವರ ಮಣಿತಾಣದವರು ಒಂದು ಬಾಟಿ ಇದ್ದಿದ್ದು 100 ಬಾಟಿ ಆಗ್ಯಾವ, 100 ಬಾಟಿ ಇದ್ದಿದ್ದು 1000 ಬಾಟಿ ಆಗ್ಯಾವ. ಎಷ್ಟೋ ಬಾಟಿಗಳಾದ್ರೂ ಕೂಡ ಜಾತ್ರೆಗೊಮ್ಮೆ ಎಲ್ಲಾರು ಕೂಡಿಕೊಂಡ ನೈವೇದ್ಯವನ್ನು ಹಿಡಿದ ನಾಳೆ ತಾಯಿ ಕನ್ಯಾರವಾಗ ಬಾಣ ಕೊಟ್ಟು ತಮ್ಮ ಮನೆಗೆ ಹೋಗ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರಲ್ಲ, ಭಗವಂತ ನಿಮಗ ದಂಡ ದೌಲತ್ತು ಸಿರಿ ಸಂಪತ್ತು ಕೂಡ್ಲಿ ಅಂತ ಹೇಳಿ ಜಾತ್ರಾ ಕಮಿಟಿ ವತಿಯಿಂದ ನಮ್ಮೆಲ್ಲರ ಪರವಾಗಿ, ಕಲಾವಿದರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವರ್ಷದೊಳಗ 365 ದಿನ ತಿಳಿಲಾರ್ದನ ತಿಳಿದ ತಪ್ಪು ಮಾಡಿರ್ತೀವಿ. ಒಂದು ದಿನ ಒಂದ್ ರಾತ್ರಿ ಡೊಳ್ಳಿನ ಹಾಡ, ಭಜನಾ ಪದ, ಗೀಗಿ ಪದ ಅಂತ ಕೇಳ್ತಿದೀವಿ. ಅಂತದೊಳಗ ಸಿದ್ಧರ ಸಿದ್ಧಾಟಿಗೆ ವಿಷಯ ಡೊಳ್ಳಿನ ಹಾಡ ಕೇಳಿದ್ದ ಆದ್ರ ಮಾಡಿರ್ತಕ್ಕಂತ ಪಾಪಗಳೆಲ್ಲ ಪರಿಹಾರ ಆಗ್ತಾವ ಅಂತ ಹೇಳಿ ಶಾಸ್ತ್ರ ಪುರಾಣದಾಗ ಬರ್ದಿಟ್ಟಾರೆ ಹೋಗ್ರೆ. ಹಂಗ ನೀವು ಇವತ್ ಯಾರು ಕೇಳಾಕತ್ತಾರಲ್ಲ, ನೀವೆಲ್ಲ ದಂಡ್ರಾದ್ರಿ. ಆಕೆ ಬೇಕು ಯವ್ವ ಮನ್ಕೊಂಡ್ ಕೇಳಾಕತ್ತಾಳ, ಆಕೆ ಅನಿವಾರ್ಯದಾಗ ಮನ್ಕೊಂಡ್ ಕೇಳೋದು ಬರ್ತೈತಿ. ಯವ್ವ ಆಕೆ ನೆಬಸ್ಬೇಡ್ರಿ, ಮನ್ಕೊಂಡ್ ಕೇಳಿ ಇರ್ಲಿ. ಒಟ್ಟಾರೆಯಾಗಿ ಆತ್ಮೀಯರು ಈ ಕಡೆ ಲಕ್ಷ ಇರ್ಬೇಕು ಎಲ್ಲಾರ್ದು. ಯಾಕ್ರೆ ಇನ್ನು ಒಣ್ಣ ಬಹಳತ್ ಮಾತಾಡುದಿಲ್ಲ. ಹಾಡ ಹಾಡಾಕ ಏನ್ ಮಾಡಿರ ಅಂದ್ರೆ ಎರಡು ಮೇಳಗಳನ್ನ ನಮ್ಮ ಓಕೆ ಆಯ್ತಾ ಕಾಕ, ನನಗ್ ಗೊತ್ತಾಗೈತಿ, ನನಗ್ ಗೊತ್ತಾಗೈತಿ, ನನಗ್ ಗೊತ್ತಾಗ. ಇನ್ಕಡೆ ಹೇಳಲ್ಲ, ಇನ್ಕಡೆ ಹೇಳ. ಈಗ ಏಟು ಕಾಕ ಬಿರ್ಸದ ಅನ್ನಂದ್ರ ಹರಿದಿದ್ದಾಗ ಸಿಗೋ ನೆಟ್ಟು ಕಾಡಿರ್ಬೇಕಂತ ಅನ್ನ ಹೇಳಲ್ಲ ಇನ್ಕಡೆ ಇರ್ಲಿ, ನನಗ್ ಗೊತ್ತಾಗೈತಿ. ನಾ ಬಾಳ ಮಾತಾಡುದಿಲ್ಲಪ್ಪ, 2 ನಿಮಿಷ. ಯಾಕಂದ್ರೆ ಈ ಎರಡೂ ಮೇಳವನ್ನು ಸುಂದರವಾಗಿರ್ತಕ್ಕಂಥ ಮೇಳ ಒಂದ ಬಿಜಾಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕ ಮನಗೂಳಿಯ ಸೋಮಾನ ಮಾಸ್ತರ್ಪ ಅಂತ ಕೇರ ಹಾಡ್ತಕ್ಕಂಥ ಮುಂದೆ ಹಾಡ್ತಕ್ಕಂಥ ಕಂಚಿನ ಕಂಠದೊಂದಿಗೆ ಹಾಡ್ಲಿಕ್ಕೆ ಬಂದಿದ್ದಾನೆ ನಿಮ್ಮೂರಿಗೆ. ಎದ್ದಿಲ್ಲ ಸೋಮನ ಸೋಮು ಅಂತ ಹೇಳಿ ಮನಗೂಳಿ ಹುಲಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ಬಾಳ ಹೊತ್ತೇರತಕ ನಿಮ್ಮನ್ ಹಿಂಗ ಹಾಡಿಕೆ ಮಾಡ್ತಾನ ಸರ, ಕೂತ್ ಕೇಳ್ಬೇಕು, ಆನಂದ ಆಗ್ಬೇಕು. ಹಿಂದೆ ಹಂಗ ಅರಟಾಳ ಕಲ್ಮಿ ಶರ್ಬಾಟ್ಲಿ ಹಾಡ್ತಿದ್ದ, ಜೋಡಿಗೆ ಜೋಡ್ ಸಂಕನಾಳ ಗುರುನಿಂದ ಸಂಕನಾಳ ಗುರುನಿಂಗ ಹೆಂಗ ಟಚ್ ಕೊಡ್ತಿದ್ಲ ಹಂಗಿವತ್ತ ಸೋಮು ಮಾಸ್ತರ್ಗೆ ಟಕ್ಕರ್ ಕೊಡಾಕ ಯಾರು ಬಂದಾರ ಅದ್ಕೇರ ಕೊಟ್ನಾಳ ಸೋಮು ಮಾಸ್ತರ್ ಬಂದ. ನನಗೆ ಎದ್ದಿಲ್ಲ, ಅಲ್ಲೇ ಅಲ್ಲೇ ಎದ್ದಿಲ್ಲ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರಿ ಆ ಮಾಸ್ತರ್ಗೆ. ಈ ಮ್ಯಾಲ್ನೊಳಗ ಹಾಡಾಕ ಮಾತಾಡ್ತಾರಲ್ಲ ಮಾತಿನ ಮುತ್ತು, ಬಹುಶಃ ನಮ್ಮ ತರವಿಯ ಬುಳ್ಳಾನ ಮಾಸ್ತರ್ಪ ಅಂತ ಕೇರ ಮಾತಿನ ಮುತ್ತತ್ ಯಾರು ಕರೆದಿದ್ದೀವಿ? ಸೋನ್ಯಾಳ ಹನುಮಂತ ಗೌಡ ಕರೆದಿದ್ದೀವಿ. ಇವತ್ತು ನಮ್ಮ ಹಗಲಿರು ಕೂಡ ಅವ್ರನ್ನ ನೆನಸಾಕ್ಬೇಕು ಸರ್. ಅಂತ ಸೋನ್ಯಾಳ ಹನುಮಂತ ಗೌಡರು ದಾಟಿ ಒಳಗ ಮಾತಾಡಿ ಮಂದಿನ ಕೂಗಡ್ಸವ ಯಾರಂತ ಕೇರ ತೊರವಿ ಬುಳ್ಳಾನ ಮಾಸ್ತರ್ ಎದ್ದಿಲ್ಲಣ, ಅವನಿಗಾಮ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು ಸರ್. ಸರ್ ಕೇಳ್ಬೇಕು ಅವನ ಮಾತು, ಜೋಕಾಲಿ ತೂಗಿದಂಗ ಏರ್ದಂಗ ಏಳ್ದಂಗ ನಾಗರ ಪಂಚಮಿ ಇಲ್ಲೇ ಬತ್ತ ಅನ್ಬೇಕು ಮುಂದಿನ ಸಂದಿಗೆ. ಹಂಗ ಮಾತಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ ನಮ್ಮ ಭಾಗಕ್ಕೆ ಬಂದಿಯಾನ, ನಿನಗ ಈ ಭಾಗದ ವತಿಯಿಂದ ಹೃದಯಪೂರ್ವಕದ ಅಭಿನಂದನೆಗಳು ಸಲ್ಲಿಸ್ತದೀನಿ. ಈ ಪುಟಾಣಿ ಬಂದಾಳ ನೋಡಿ ಸರ್, ಅವಿ ಎದ್ನಿಲ್ಲ ನಸ್ರಿನ ಆ ಕಡೆ ಮುಖ ಮಾಡಿವ, ನಿನ್ ಬಳಗ ಬಾಳ ಐತಿವ, ಎಲ್ಲಾ ಕಡೆ ಸಿದ್ದರಾಮಯ್ಯ ಸಾಹೇಬ್ರ ಬಳಗಿರಿದ 2000 ರೂಪಾಯಿ ಬಂದವ, ಬ್ಯಾಂಕಿನ ನಂಬರ್ ಇಲ್ಲಿ ಒಟ್ಟ ಸರ್, ಎಲ್ಲ ಫುಲ್ ರಶ್. ಇವತ್ ನಿನ್ನೆ ಇವತ್ತ ಬ್ಯಾಂಕಿಗೆ ಹೋದ್ರಿ, ಬ್ಯಾಂಕಿನಾಗ ನಂಬರ್ ಇಲ್ಲಿ ಯಾಕೆ ಒಂದ್ 2000 ರೂಪಾಯಿ ಬಿಟ್ಟಾರ ಸರ್, ಜಾತ್ರೆ ಫುಲ್ ಭರ್ಜರಿ ಸಿದ್ದರಾಮಯ್ಯ ಅವ್ರಿಗೆ. ಹಂಗ ಹಾಡ್ಲಿಕ್ ಬಂದಾಳ ನಮ್ಮವ್ವ. ಹೆಂಗ ಬಂದಾಳ ಅಂತ ಕೇಳಿದ್ರ ನಮ್ಮ ನಿಮಗ ಅನ್ಸುದಿಲ್ರಿ. ಆಕಿ ಹುಡುಗಿ ಒಟ್ಟ 3 ತಿಂಗಳದೈತಿ. ಬುಳ್ಳಾಪ್ ಮಾಸ್ತರ್ ನೋಡ್ಕೊಂತ ಒಂದು ಗೊತ್ತಾಗ್ಲಿಲ್ಲ. ಅಲ್ಲಿ ಕ್ರೋಜರ್ದಾಗ ತೊಟ್ಟಲ್ದಾಗ ಏನ್ ಮಾಡ್ಯಾಳ ಅಂದ್ರ ತೊಟ್ಲಾ ಕಟ್ಟಾಳ, ಯಾವ್ದ್ರ ಕ್ರೋಜರ್ ಗಾಡ್ಯಾಗ ಮಗಳನ್ನ ಹಾಕಿ ಬಂದಾಳ ಸರ್. 3 ತಿಂಗಳ ಮಗಳೈತಿ. ಯವ್ವ 6 ತಿಂಗಳಾದ್ರೂ ಹೊರಸಲ ಬಿಟ್ಟು ಬಂದಲ್ಲ ನಮ್ಮ ಮಂದಿ. 3 ತಿಂಗಳದಾಗ ಹೊರಗೆ ಬಂದಾಳ. ಇಸ್ಲಾಂ ಧರ್ಮದಾಗ ಹುಟ್ಟಿನೋ ಹಾಲು ಮತದ ಕೀರ್ತಿ ಆಕಾಶದ ಎತ್ತರಕ್ಕೆ ಹಾರ್ತಿರ್ತಕ್ಕಂತ ನಸ್ರಿನಾಗ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಲೇಬೇಕು. ಬಹಳ ಅದ್ಭುತಪೂರ್ವವಾಗಿ ಈ ಎಲ್ಲಾ ಛಾಯಾಚಿತ್ರವನ್ನು ಹಿಡಿದಿರ್ತಕ್ಕಂತ ಇಲ್ಲೊಂದು ತಂಡ ಬಂದದ ಸರ್. ಇದು ಅಲ್ಲಿ ಬಂದಾರ ನೋಡ್ರಿ, ಪಂಡ್ರೋಳಿ ಕಾಮಂತ್ ಪಂಡ್ರೋಳಿ ಅನ್ನ ರಾಜಾಪುರ ಅಲ್ಲನ, ನಿಪ್ನಾಳದಿಂದ ಬಂದಿರತಕ್ಕಂತ ನದಾಪುರ ಹಾಲು ಪೂಜಾರಿ ಅವರು ರಾಯಬಾಗದಿಂದ ಬಂದಿದ್ದಾರೆ. ದಶರಥನ
ಅಜಯ್ ಪೂಜಾರಿ. ಅಜಯ್ ಪೂಜಾರಿ.
ಅಜಯ್ ಪೂಜಾರಿ ಅವರು ಕೂಡ ಈ ಆನಂದ್ ಹೆಸರು ನಾಗು ರಘು ಸಿರ್ಗೂರ್.
ರಘು ಶಿರ್ಗೂರ್ ರೀ. ರಘು ರಘು ರೀ.
ಸಿರ್ಗೂರ್ ಅಂದ್ರೆ ನಮ್ಮ ಹನುಮಂತ ಮಾಸ್ತರ್ ಮ್ಯಾಲ ತಮ್ಮ ರಾಯಬಾಗ ತಾಲೂಕದ ಕೀರ್ತಿಯನ್ನ ಆಕಾಶದ ಎತ್ತರತಕ್ಕ ಅಮೋಘ ಸಿದ್ಧದ ಮ್ಯಾಲ ಹಾರಿಸಿರ್ತಕ್ಕಂಥ ಯಾವ ಇದ್ರ ಹನುಮಂತ ಮಾಸ್ತರ್ಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಎಲ್ಲಿದ್ದಾನೆ ಹನುಮಂತ ಮಾಸ್ತರ್? ಅಣ್ಣ ಎದ್ನಿಲ್ವಣ? ಅವ್ ಸಾಲ್ಯಾಗಟ್ಟ ಮಾಸ್ತರ್ ಅಲ್ರಿ, ಸಾಲ್ಯಾಗಟ್ಟ ಮಾಸ್ತರ್ ಅಲ್ಲ ಸರ್ ಅವ. ಈ ಡೋಣಿ ಹಾಡಿಕ್ಯಾಗನು ಮಾಸ್ತರ್ ಕೇಳಲ್ಲ ಸರ್ ಅವ. ಆನಂತ ಮತ್ ಗಂಟಿ ಮಾಸ್ತರ್ ನೀ ಏನ್ ಅಲ್ಲ ಅಂತ ನಾವು ಇರ್ಲಿ. ಯಾಕಂತ ಕೇಳಿದ್ರೆ ಏನೋ ಅದು ಗುರುನಾಥನ ಸೇವಾ ಹನುಮಂತ ಮಾಸ್ತರ್ಗ ಗಂಟಿ ಮಾಸ್ತರ್ಗ ಒಲದದ. ಒಟ್ಟಾರೆಯಾಗಿ ನಾವು ಸೇವಾ ಏನ್ ಮಾಡ್ಲಕತ್ತೀವಿ ಅಂದ್ರ ಮಾಡ್ಲಕತ್ತೀವಿ ಸರ್. ಇದು ಗುರುನಾಮ ಸ್ಮರಣೆ ಸರ್. ಭಂಡಾರ್ ನಂಬಿದವರು ಬಾಳ್ವೆ ಬಂಗಾರ ಆಗೈತೆ ಅಂತ ಹೇಳ್ತೀವಿ. ಹಂಗ ಗುಳೇದವ್ರ ಫ್ಯಾಮಿಲಿ ಏನೈತೆ ಪರಮಾನಂದ ಅವ್ರದ್ದು ನಿಮ್ಮ ಬಾಳೆ ಬಂಗಾರ ಆಗೈತೆ, ಅದ್ರಾಗ ಎರಡು ಮಾತಿಲ್ಲ. ಬೆಳಗಾವಿ ಜಿಲ್ಲಾ SP ಯಾರದಾರ ಗುಳೇದ ಸಾಹೇಬ್ರ ಅದಾರ, ಭೀಮಾಶಂಕರ್ ಗುಳೇದ ಅಂತ ಹೇಳಿ. ನಿಮ್ ಬಹುಶಃ ಬಾಟಿ ಹೊಡೆದ್ ಹೋಗಿರ್ಬೇಕು, ವಿಜಾಪುರದಾಗ ಹೋಗೈತೆ ಅದೊಂದು SPನು ನಿಮ್ಮವ್ರು. ಇಲ್ಲಿ ಜನ್ನವನ ಗುಡಿ ಪೂಜೆ ಮಾಡ್ತಕ್ಕಂಥ ಹಿಂದ್ಗಡೆ ಬಾಲ್ದಂಡೆ ನಿಮಗೆಲ್ಲರಿಗೂ ಗೊತ್ತಿರ್ಬೇಕು ತಮ್ಮ. ಯಾಕಂದ್ರೆ ಹಾಲಪ್ಪ ಪೂಜೆ, ಹಾಲಪ್ಪ ಬಾಲ್ದಂಡೆ CPI ಅವ್ರನ್ನ SP, ಇವತ್ SP CPI ಅದಾರ ಗೊತ್ತಿಲ್ಲ. ಮೈ ತುಂಬೆಲ್ಲ ಭಂಡಾರ ನೋಡ್ರ ಭಂಡಾರ ಮೈ ಆಗೈತಿ. ಭಂಡಾರ ಯಾವಾಗ ನಂಬಿರ್ಲ ಹರ್ಯಾಣ ಸಿದ್ಧ ಮಲ್ಕಾರ್ಸಿದ್ದ. ಈಗ ಒತ್ತ ಬೆಂಗಳೂರು ನಗರ ಎಲ್ಲ ಯಾರ ಕೈ ಆಗೈತರ ಅರಣ್ಯ ಸಿದ್ಧ ಮಲ್ಕಾರ್ಸಿದ್ದನ ಕೈ ಆಗೈತಿ ಬಂಧುಗಳೇ. ಅಂತ ತಾಕತ್ ಭಂಡಾರದೊಳಗದ. ಯಾರು ಭಂಡಾರ ನಂಬುತ್ತೀರಿ ಅವ್ರ ಬಾಳ್ವೆ ಬಂಗಾರ ಆಗ್ತದ.